ಅಂತ ಹೇಳ್ತಿಪ್ಪ ಅಂತ ಕೇಳಿದ್ರೆ, ನಾ ಹೆಂಗ ನಿಮ್ಮಟ್ಟ ದೊಡ್ಡವನದ, ನೀವಟ ಸಾಲಿ ಶಿಕ್ಷಕರದರಿ.
ಹೌದು.
ಆ ಸಿದ್ದಲಿಂಗ ಮಾಸ್ತರ್ ಮಾತ್ರ ಒಂದಂತ ಸಾಲಿಗೆ ಹೋಗ್ಯಾರ.
ಹೌದು.
ಆ ಎಷ್ಟೋ ಕೈಲಿ ಸಾಲಿ ಕಲ್ತಾರೆ ಅಂದ್ರ.
ಹೌದು, ಹೌದು.
ಆ ನಿನಗ ಒಳಗಾದ್ನಿ ಅಂದ್ರೆ ಹೆಚ್ಚು ಮಾಡಿ ಆರತಿ ಮಾಡಿಲ್ಲ ಅಂದ್ರೆ ನನಗೆ ಹಾಲಶಿರಗೂರ ಹನುಮಂತ ಮಾಸ್ತರ್ ಅನ್ಬೇಡ ಅಂತ ಅವ್ರು ಹೇಳ್ತಾರೆ.
ಹಾ ಹಾ, ಹೌದು, ಇರ್ಲಿ. ಹೌದು.
ಆ ಮತ್ತ ಹನುಮಂತ ಮಾಸ್ತರ್ ಅನ್ಲಾರ್ದ ನಿಮಗೆ ಏನ್ ಮಾಡ್ಬೇಕಾಗೈತಿ?
ಹೌದು. ಹಾ ಹಾ.
ಹೆಚ್ಚು ಮಾಡಿ ಆರತಿ ಮಾಡ್ತಾನ ಅನ್ಲಕ್ಕ ಎಂತಿಂತವ್ರಿಗೆ ಆಗಿಲ್ಲ.
ಆಗಿಲ್ಲ, ಆಗಿಲ್ಲ.
ಮತ್ತ ನಾವು ನೀವು ಯಾಕೆ ಇಡುತ್ತಾಪಲ್ಪ?
ಹೌದು.
ಪ್ರಾಚೀನ ಮಾತಿನೊಳಗೆ ಸಿದ್ಧಲಿಂಗ ಮಾಸ್ತರ್ಗೆ ಇವತ್ತು ಎದಕ್ಕೆ ಬರ್ತಿ ಬಾಣ ಒಳಗ ಆದ್ಲಿ ಅಂದ್ರೆ ನನಗೆ ಹಾಲಶಿರಗೂರ ಹನುಮಂತ ಮಾಸ್ತರ್ ಅನ್ಬೇಡ ಅಂತ ಅವ್ರು ಹೇಳ್ತಾರ.
ಮತ್ತೆ ಏನ್ ಬೇಕು?
ಮತ್ತೆ ನಿನಗ ಒಳಗಾದ್ನಿ ಅಂದ್ರೆ ನನಗೆ ಸಿದ್ಧಲಿಂಗ ಮಾಸ್ತರ್ ಅನ್ಬೇಡ ಅಂತ ಇವ್ರು ಹೇಳ್ತಾರೆ.
ಹೌದು.
ಇದಕ್ಕ ಏನ್ ಹೇಳ್ತಾರಂತ ನೀವು ಸಿದ್ಧಲಿಂಗ?
ಏನತ್ತ?
ಅರ್ಥ ಇಲ್ಲದ ಪದ ಸರ್ತಿಗೆ ಹಾಡಿದರೆ ಸಗಣಿ ತಿಂದಂಗ ಹೋಗಿತನ.
ಹಾ ಹಾ.
ನೋಡಿ ಮರಗತ್ತೈತಿ ನನ್ನ ಮನ.
ಹೌದು, ಹೌದು.
ಮುದುಕ ಅಂದ್ರ ಸರಿಯಾಗಿಲ್ಲ ತಮ್ಮ ನಿನ್ನ ಗುಣ.
ಹೌದು, ಹೌದು, ಹೌದು.
ನಾನಾ ಅಂದವ ರಾವಣ ಹೋಗ್ಯಾನ.
ಅಂತ ಹೋಗ್ಯಾಲ್ಲ.
ಮತ್ತೆ ಹೆಚ್ಚಂದ್ರ ನೀವು ಇಬ್ರು ಎಲ್ಲಿ ಹೋಗಾರ್ದ್ರಿ?
ಇವ್ರ ಕಬ್ಬು ಕಡ್ಯಾಕ.
ಬ್ಯಾಟ್ರಿನೂ ಬಂದಾಗ್ಯಾವ.
ಅದಕ್ಕ ಕಳ್ಸುದು.
ಇಲ್ಲ, ಹಂಗೇನ್ ಮಾತಾಡ್ಲಕ್ ಹೋಗ್ಬೇಡ್ರಿ. ಭಗವಂತ ಎಷ್ಟು ಬುದ್ಧಿ ಕೊಟ್ಟನ ಪ್ರಯತ್ನ ಮಾಡೋದಿರ್ತೈತಿ.
ಹೌದಾ?
ಆ ಇದ್ರೊಳಗೆ ಏನ ನಮ್ದು ಆಸ್ತಿ ನೀವು ಕಸ್ಕೊಂದಿಲ್ಲ, ನಿಮ್ಮ ಆಸ್ತಿ ಏನ ನಾವು ಕಸ್ಕೊಂದಿಲ್ಲ.
ಆಹಾ.
ಆ ಕೂತ ಮಂದಿಗೆ ಖುಷಿ ಆಗುವಂತ ನಾಲ್ಕು ಮಾತು ಮಾತಾಡೋದಿರ್ತೈತಿ. ಹೆಚ್ಚು ಮಾಡ್ಲಕ್ ಯಾರಿಗೂ ಆಗಿಲ್ಲ, ಆಗಂಗೂ ಇಲ್ಲ.
ಹೌದು, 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 ಹೌದು.
ನಂದೊಂದು ದೊಡ್ಡ ವಿನಂತಿ ಐತಿ.
ಆಯ್ತು, ಐತಿ.
ಆ ಏನು ಮಾರ್ಮಿಕವಾಗಿ ವಿಷಯ ಇಟ್ಟು ಹಿಂಗ್ ಮಾತಾಡ್ರಿ. ಆ ಸರ್ ಹೇಳಿದ್ರಲ್ಲ.
ಹೇಳಿದ್ರಲ್ಲ.
ಆ ಹಿಂಗೇನ್ ಮಾತಾಡ್ಲಕತ್ತಿರ್ಲಿ ಮಾತಾಡ್ರಿ. ಎಲ್ಲಿದಿಂದ ಏನೇನ್ ತರ್ತಿರ್ತಾರ್ರಿ, ನೀವು ಎಲ್ಲಿ ತರ್ತೀರಿ, ನಿಮಗ ಭಗವಂತ ಬುದ್ಧಿ ಕೊಟ್ಟ ನೀವು ತರ್ತೀರಿ, ನಮಗ್ ಭಗವಂತ ಬುದ್ಧಿ ಕೊಟ್ಟ ನಾವು ಹೇಳೋದೈತಿ.
ಹೌದು.
ಒಂದು ಮಾತು ಹೆಂಗ್ ಹೇಳೋದೈತಿ ಅಂತ ಕೇಳಿದ್ರ, ಬ್ರಾಹ್ಮಣರ ಸಮಾಜದಲ್ಲಿ ಹುಟ್ಟಿ ಗಟ್ಟಿ ಉಳಿದ ಗೋವಿಂದ ಭಟ್ಟ ಎಂತ ದಿಷ್ಟ ಶಿಶುನಾಳ ಸರಿಪಿಗಿರ್ಲಿಲ್ಲ ಬಿಟ್ಟ.
ಹೆಂಗ್ ಹೇಳತ್ರಿ? ಹೌದು, ಹೌದು.
6, 3, 9 ಕಳ್ಳರನ್ನ ನಡು ಊರಾಗ ನಿಂದರ್ಸಿ ಸುಟ್ಟ ಬಾಡಾದ ಗಿಡದ.